Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ, ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸ್ಗೆ ಬ್ಲೌಸ್ಗೆ ಬಂದು ಆರಿ ವರ್ಕ್ ಮಾಡ್ತಾಯಿದ್ದೀವಿ. ಅದು ಹೇಗೆ ಹಾಕಿದ್ದೀನಿ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಎರಡೇ ಎರಡು ಬುಟ್ಟ ಮಾತ್ರ ಇದೆ. ಅದನ್ನು ಫಿನಿಷ್ ಮಾಡಿಬಿಟ್ಟು ಔಟ್ಫಿಟ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಶುಗರ್ ಬೀಡ್ಸ್ ಬಂದು ಎಲ್ಲ ಈವನ್ ಆಗಿರೋ ಥರ ನೋಡಿ ಸೆಲೆಕ್ಟ್ ಮಾಡಿ ಹಾಕಬೇಕು. ಒಂದೊಂದು ಶುಗರ್ ಬೀಡ್ಸ್ ಬಂದು ಒಂದು ದೊಡ್ಡದು, ಒಂದು ಚಿಕ್ಕದು, ಆ ಥರ ಎಲ್ಲ ಇರುತ್ತೆ. ನಾವು ಅದನ್ನು ಸೆಲೆಕ್ಟ್ ಮಾಡಿ ಹಾಕಬೇಕು. ಈ ಸ್ಕ್ವೇರ್ ಸ್ಕ್ವಯರ್ ಶೇಪ್ ಬಂದು ಚೆನ್ನಾಗಿ ಬರಬೇಕು ಫ್ರೆಂಡ್ಸ್. ಈ ಶಾರ್ಪ್ ಎಡ್ಜಸ್ ಎಲ್ಲ ಸ್ವಲ್ಪ ನೀಟ್ ಫಿನಿಶಿಂಗ್ ಕೊಡಬೇಕು. ನಾನು ಬಂದು ಈ ಬ್ಲೌಸ್ಗೆ ಸ್ಕ್ವಯರ್ ಶೇಪ್ ಕುಂದನ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಈಗ ವೀಟ್ ಬೀಡ್, ಪರ್ಲ್ ಬೀಡಲ್ಲಿ ವೀಟ್ ಬೀಡ್ ಒಂದು, ಶುಗರ್ ಬೀಡ್ ಒಂದು, ಮೂರು ಸೈಡ್ ಕೊಡ್ತೀನಿ ಫ್ರೆಂಡ್ಸ್. ಈಗ ಈ ಸೈಡ್ ಕೊಡ್ತೀನಿ. ನಿಮ್ಮೆಲ್ಲರಿಗೂ ಈ ಡಿಸೈನ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ, ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈಗ ನೆಕ್ಸ್ಟ್ ಪುಟ್ಟ ಸ್ಟಾರ್ಟ್ ಮಾಡ್ತೀನಿ.
ನಾನು ಬಂದು ಬೀಡ್ ನೀಡಲ್ಸ್ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಆದರೆ ನನಗೆ ಈ ನೀಡಲ್ ಯೂಸ್ ಮಾಡಿ ಯೂಸ್ ಮಾಡಿ ಬೇರೆ ನೀಡಲ್ ಯೂಸ್ ಮಾಡೋಕ್ಕೋದ್ರೇ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಇದು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲೋ ಅದನ್ನು ನೀವು ಯೂಸ್ ಮಾಡ್ಬೋದು. ನನಗೆ ನನ್ನ ನೀಡಲ್ಸ್ ಬಿಟ್ಟು ಬೇರೆ ಯಾವ ನೀಡಲ್ಸು ಯೂಸ್ ಮಾಡಿದ್ರೂ ಸ್ವಲ್ಪ ಕಂಫರ್ಟಾಗಿರಲ್ಲ.